ನಮಸ್ತೆ ಕರ್ನಾಟಕ ಜನತೆಗೆ. ನಾವು ಪ್ರತಿ ವರ್ಷ ಎಂದಿನಂತೆ ಹೇಗೆ ಕನ್ನಡ ರಾಜ್ಯೋತ್ಸವ ನಾವು ಮಾಡ್ತೀವಿ. ನಮ್ಮ ತಾಲೂಕಲ್ಲಿ, ನಮ್ಮ ಗುಂಡ್ಲುಪೇಟೆಯಲ್ಲಿ, ನಮ್ಮ ಈ ಹಳೆ ಬಸ್ ಸ್ಟ್ಯಾಂಡ್ ಸರ್ಕಲಲ್ಲಿ ಪ್ರತಿ ವರ್ಷ ಇದೇ ರೀತಿ ಜನಗಳಿಗೆ ಆಗಲಿ, ಹಳ್ಳಿಯವ್ರಿಗೆ ಆಗಲಿ ಒಂದು ಊಟದ ವ್ಯವಸ್ಥೆಯನ್ನು ಮಾಡ್ಕೊಡ್ತೀವಿ. ನಮ್ಮ ಸಂಘ ಇದೇ ಥರ ಪ್ರತಿ ವರ್ಷ ಜನಗಳಿಗೆ ಒಂದು ಉಪಕಾರ ಆಗೇ ಇರುತ್ತೆ. ಇದರಲ್ಲಿ ಇನ್ನೊಂದು ಮಾತಿಲ್ಲ. ಹಾಗೆ ನಮ್ಗೆ ಈ ಥರ ಫಂಕ್ಷನ್ ಮಾಡೋಕ್ಕೆ ಅಂತ ಅಂದರೆ ತುಂಬ ಇಷ್ಟ. ತುಂಬ ಏನೋ ಅಂತಾರೆ, ಈಗಿನ ಯೂತ್ಗಳೆಲ್ಲ ಮುಂದೆ ಕೈ ಜೋಡಿಸ್ತಾರೆ. ಅದು ನಮ್ಗೆ ಒಂದು ಸಂತೋಷದ. ಇಲ್ಲಿ ಅಕ್ಕಪಕ್ಕ ಅಂಗಡಿಗಳು ಆಗಲಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೇ ಆಗಲಿ, ಎಲ್ಲ ಸಹಕಾರ ಮಾಡ್ತಾರೆ. ನಮ್ಗೆ ಅದೊಂದು ಸಂತೋಷ. ಹಾಗೂ ನಮಗೆ ಪುರಸಭೆಯಿಂದ ಅಧ್ಯಕ್ಷರಾದ ಪಿ ಗಿರೀಶ್ ಅವರು ನಮಗೆ ತುಂಬ ಬೆಂಬಲ ಇದೆ. ಅವ್ರ ಸಹಕಾರದಿಂದ ನಾವು ಫಂಕ್ಷನ್ನ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ.
ಗುರು ಟೌನ್ಶಿಪ್ ಕನ್ನಡ ಸಂಘ ಯುವಕರ ಸಂಘ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಇಲ್ಲಿನ ಅಕ್ಕಪಕ್ಕದ ಅಂಗಡಿಯವರೆಲ್ಲ ತುಂಬ ಸಪೋರ್ಟ್ ಕೊಟ್ಟು, ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರವನ್ನಿಟ್ಟು, ಡಾಕ್ಟರ್ ರಾಜ್ಕುಮಾರ್ ಹತ್ರ ಭಾವಚಿತ್ರವನ್ನಿಟ್ಟು ಮತ್ತು ತಾಯಿ ಭುವನೇಶ್ವರಿ ಫೋಟೋವನ್ನಿಟ್ಟು ಎಲ್ಲ ಯುವಕರ ಬಳಗದ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು.